ಹಲೋ ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಲಾಸ್ಟ್ ತರಗತಿಯಲ್ಲಿ ನೋಡಿರ್ತಕ್ಕಂಥ ಕನ್ನಡ ವ್ಯಾಕರಣದ ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗೋಣ. ಹಾಗಾದ್ರೆ ಲಾಸ್ಟ್ ತರಗತಿಯಲ್ಲಿ ನಾವು ಏನೇನು ನೋಡಿದ್ವಿ ಅಂತ ಹೇಳಿದ್ರೆ, ಕನ್ನಡ ವ್ಯಾಕರಣ, ಅದ್ರ ಜೊತೆಗೆ ಭಾಷೆ, ಅದ್ರ ಜೊತೆಗೆ ಕನ್ನಡ ಅಂದ್ರೆ ಏನು, ಮತ್ತೆ ವ್ಯಾಕರಣ ಅಂತ ಹೇಳಿದ್ರೆ ಏನು, ಇವೆಲ್ಲವನ್ನ ತಿಳ್ಕೊಳ್ಳೋದ್ರ ಜೊತೆಗೆ ನಾವು ಅಕ್ಷರಮಾಲೆಯನ್ನ ತಿಳ್ಕೊಂಡಿದ್ವಿ. ಅಕ್ಷರಮಾಲೆಯಲ್ಲಿ ಎಷ್ಟು ವಿಧಗಳಿದ್ದಾವೆ ಅನ್ನೋದನ್ನ ತಿಳ್ಕೊಂಡಿದ್ವಿ ಅಂತ ಹೇಳಿ ಅನ್ಕೊಳ್ಳೋಣ. ಸೊ ಇಲ್ಲಿ ಅಕ್ಷರಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳನ್ನ ಗುರುತಿಸ್ತೀವಿ. ಅದರಲ್ಲಿ ಮೂರು ಭಾಗಗಳನ್ನು ನೋಡ್ತೀವಿ. ಮೊದಲನೇದು ಸ್ವರ ಅಥವಾ ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಗಳು ಅಂತ ಹೇಳಿ ಡಿಫ್ರೆನ್ಶಿಯೇಟ್ ಅನ್ನ ಮಾಡ್ಕೊಂಡಿದ್ವಿ. ಅಂದ್ರೆ ವಿಧಗಳನ್ನ ನೋಡಿದ್ವಿ. ಈಗ ವಿಧಗಳನ್ನ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. ಇದ್ರ ಮೂಲಕವಾಗಿ ನಾವು ಅಕ್ಷರಮಾಲೆಯಲ್ಲಿರ್ತಕ್ಕಂತಹ ವಿಧಗಳನ್ನ ಅರ್ಥಪೂರ್ಣವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗಾದ್ರೆ ಇವತ್ತಿನ ವಿಷಯವನ್ನ ಅಥವಾ ಇವತ್ತಿನ ಟಾಪಿಕ್ ಅನ್ನ ನೋಡ್ತಾ ಹೋಗೋಣ. ಸೊ ಕನ್ನಡ ಅಕ್ಷರಮಾಲೆಯಲ್ಲಿ ಮೊದಲ ಒಂದು ವಿಧ ಯಾವುದು ಅಂತ ಹೇಳಿದ್ರೆ ಸ್ವರಗಳು. ಸ್ವರಗಳು ಅಂದ್ರೆ ಏನು? ಸ್ವರಗಳು ಅಂತ ಹೇಳಿದ್ರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರಗಳೆಂದು ಕರಿತೀವಿ. ಸ್ವರ ಅಂದ್ರೆ ಸ್ವಂತವಾಗಿ ಅವನ್ನ ನಾವು ಉಚ್ಚರಿಸಬೇಕು. ಉಚ್ಚರಿಸಲಿಲ್ಲ ಅಂತ ಹೇಳಿದ್ರೆ ನಾವು ಅವನ್ನ ಸ್ವರಗಳು ಅಂತ ಹೇಳಿ ಕರೆಯೋದಿಲ್ಲ. ಅಲ್ಲಿ ಇದಕ್ಕೊಂದು ಎಕ್ಸಾಂಪಲ್ ಅಲ್ಲಿ ನಾವು ಜಿಯೋಗ್ರಫಿನಲ್ಲಿ ಒಂದು ಎಕ್ಸಾಂಪಲ್ ಅನ್ನ ಬೇಕಾದ್ರೆ ತೆಗೆದುಕೊಳ್ಬಹುದು. ಸ್ಟಾರ್ ಅಂದ್ರೆ ಏನು ಮತ್ತೆ ಪ್ಲಾನೆಟ್ ಅಂದ್ರೆ ಏನು ಅಂತ ಹೇಳಿ. ಸ್ಟಾರ್ ಅಂತ ಹೇಳಿದ್ರೆ ತನ್ನ ಬೆಳಕನ್ನ ತಾನೇ ಉತ್ಪಾದನೆ ಮಾಡ್ಕೊಳ್ತಕ್ಕಂಥದ್ದನ್ನ ಸ್ಟಾರ್ ಅಂತ ಹೇಳಿ ಕರಿತೀವಿ. ಹಾಗೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತಕ್ಕಂಥದ್ದು ಯಾವುವು? ಸ್ವರಗಳು. ಪ್ಲಾನೆಟ್ ಅಂತ ಹೇಳಿದ್ರೆ ತನ್ನ ಬೆಳಕನ್ನ ತಾನೇ ಇದು ಉತ್ಪತ್ತಿ ಮಾಡ್ಕೊಳ್ಳೋದಿಲ್ಲ. ಆ ಬೆಳಕನ್ನು ಎಲ್ಲಿಂದ ಪಡ್ಕೊಳ್ಳುತ್ತೆ? ಸ್ಟಾರ್ನಿಂದ ಪಡ್ಕೊಳ್ಳುತ್ತೆ. ಹಾಗೆ ಸ್ವತಂತ್ರವಾಗಿ ಉಚ್ಚರಿಸಕ್ಕಾಗದೇ ಇರತಕ್ಕಂಥ ಅಕ್ಷರಗಳಿದ್ದಾವಲ್ವಾ, ಆ ಅಕ್ಷರಗಳನ್ನ ಉಚ್ಚರಿಸಬೇಕು ಅಂತ ಹೇಳಿದ್ರೆ ಸ್ವರಗಳ ಸಹಾಯ ಬೇಕು. ಇದು ಕಂಪ್ಯಾರಿಸನ್ ಅಷ್ಟೆ. ಸೊ ಇಲ್ಲಿ ಸ್ವರಗಳು ಅಂತ ಹೇಳಿದಾಗ ಸ್ವತಂತ್ರವಾಗಿ ಉಚ್ಚಾರ ಮಾಡೋದಕ್ಕೆ ಬರಬೇಕು ಅಂತವನ್ನ ಮಾತ್ರ ನಾವು ಸ್ವರಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಸ್ವರಗಳು ಎಷ್ಟಿದ್ದಾವೆ? ಕನ್ನಡ ಅಕ್ಷರಮಾಲೆಯಲ್ಲಿ ಸ್ವರಗಳು ಎಷ್ಟಿದ್ದಾವೆ? ಮೊದಲನೇದು ಒಟ್ಟು ಹದಿಮೂರು ಅಕ್ಷರಗಳನ್ನು ನಾವು ಗುರುತಿಸ್ತಾ ಹೋಗ್ತೀವಿ. ಯಾವ್ದ್ಯಾವ್ದು ಆ ಅಕ್ಷರಗಳು ಅಂತ ಹೇಳಿದ್ರೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ ಇವನ್ನ ನಾವು ಸ್ವರಗಳು ಅಂತ ಹೇಳಿ ಗುರುತಿಸ್ತೀವಿ. ಹದಿಮೂರು ಅಕ್ಷರಗಳನ್ನ ಇಲ್ಲಿ ನಾವು ಗುರುತಿಸ್ತಾ ಹೋಗ್ತೀವಿ. ಹಾಗಾದ್ರೆ ಸ್ವರಗಳು ಅಂತ ಹೇಳಿದ ಮೇಲೆ ಸ್ವರಗಳಲ್ಲಿ ಮತ್ತೆ ನಾವು ಎರಡು ವಿಧಗಳನ್ನ ಮಾಡ್ತೀವಿ. ಆ ಎರಡು ವಿಧಗಳು ಯಾವುದು? ಮೊದಲನೇದನ್ನ ಹ್ರಸ್ವಸ್ವರ ಅಂತ ಹೇಳಿ ಕರಿತೀವಿ. ಎರಡನೇ ವಿಧವನ್ನ ನಾವು ದೀರ್ಘಸ್ವರ ಅಂತ ಹೇಳಿ ಕರಿತೀವಿ. ಸೊ ಹ್ರಸ್ವಸ್ವರ ಅಂದ್ರೆ ಏನು?
ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಹ್ರಸ್ವಸ್ವರಗಳು ಅಂತ ಹೇಳಿ ಕರಿತೀವಿ. ಇದರಲ್ಲಿ ಒಟ್ಟು ಆರು ಅಕ್ಷರಗಳನ್ನ ಗುರುತಿಸ್ತೀವಿ. ಒಂದು ಮಾತ್ರೆಯ ಕಾಲ ಅಂತ ಹೇಳಿದ್ರೆ ಕಾಲಾವಧಿಯನ್ನ ಜಾಸ್ತಿ ತೆಗೆದುಕೊಳ್ಳೋದಿಲ್ಲ. ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಕಾಲಾವಧಿಯನ್ನ ಜಾಸ್ತಿ ತೆಗೆದುಕೊಳ್ಳೋದಿಲ್ಲ. ಅ, ಇ, ಉ, ರು, ಎ, ಓ ಅಂದ್ರೆ ಇದಕ್ಕೆ ಜಾಸ್ತಿ ನಾವು ಟೈಮ್ ಅನ್ನ ತೆಗೆದುಕೊಂಡ್ವಾ, ಸೊ ಇದಕ್ಕೆ ಜಾಸ್ತಿ ಸಮಯವನ್ನ ತೆಗೆದುಕೊಳ್ಳೇ ಇಲ್ಲ. ಅಂದ್ರೆ ಒಂದು ಮಾತ್ರ ಕಾಲ ಅವಧಿಯಲ್ಲಿ ಅಥವಾ ಕಡಿಮೆ ಸಮಯದಲ್ಲಿ ಉಚ್ಚರಿಸ್ತಕ್ಕಂತಹ ಅಕ್ಷರಗಳನ್ನ ನಾವು ಹ್ರಸ್ವಸ್ವರ ಅಂತ ಹೇಳಿ ಕರಿತೀವಿ. ಅವು ಒಟ್ಟು ಆರು ಅಕ್ಷರಗಳಿದ್ದಾವೆ. ಯಾವ್ದ್ಯಾವ್ದು? ಅ, ಇ, ಉ, ರು, ಎ, ಓ. ಒಟ್ಟು ಈ ಆರು ಅಕ್ಷರಗಳನ್ನ ನಾವು ಹ್ರಸ್ವಸ್ವರಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಎರಡನೇ ವಿಧ ಯಾವುದು? ದೀರ್ಘಸ್ವರ. ಈ ದೀರ್ಘ ಸ್ವರವನ್ನ ಎರಡು ಮಾತ್ರ ಕಾಲ ಅವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ನಾವು ದೀರ್ಘ ಸ್ವರಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಇದನ್ನ ಉಚ್ಚಾರ ಮಾಡೋದಕ್ಕೆ ಹೆಚ್ಚಿನ ಸಮಯವನ್ನ ಬೇಕಾಗತ್ತೆ ಅಥವಾ ಪಡ್ಕೊಳ್ತೀವಿ. ಸೊ ಅದನ್ನ ನಾವು ದೀರ್ಘ ಸ್ವರ ಅಂತ ಹೇಳಿ ಕರಿತೀವಿ. ಹೇಗೆ? ಆ, ಈ ಅಂದ್ರೆ ಈ ಉಸಿರು ಅಂತಕ್ಕಂಥದ್ದು ಎಲ್ಲಿಂದ ಬರ್ಬೇಕು ಅಂತ ಹೇಳಿದ್ರೆ ಹೊಟ್ಟೆಯಿಂದ ಬರ್ಬೇಕು ಅಂತ ಹೇಳ್ತಾರೆ. ಸೊ ಅಲ್ಲಿಂದ ಉಸಿರು ಬಂದಾಗ ಇದರ ಕಾಲಾವಧಿ ಅಂತಕ್ಕಂಥದ್ದು ಏನಾಗತ್ತೆ, ಜಾಸ್ತಿ ಆಗ್ತಾ ಹೋಗತ್ತೆ. ಅಂತಹ ಅಕ್ಷರಗಳು ನಮ್ಮ ಸ್ವರಗಳಲ್ಲಿ ಏಳಿದ್ದಾವೆ. ಯಾವ್ದ್ಯಾವ್ದು? ಆ, ಇ, ಉ, ಎ, I, O, how ಅಂತ ಹೇಳಿ ಏಳು ಅಕ್ಷರಗಳನ್ನ ನಾವು ಇದರಲ್ಲಿ ಗುರುತಿಸ್ತಾ ಹೋಗ್ತೀವಿ. ಈ ಏಳು ಅಕ್ಷರಗಳನ್ನ ದೀರ್ಘ ಸ್ವರಗಳು ಅಂತ ಹೇಳಿ ಕರಿತೀವಿ. ಸೊ ಇದೇ ಸ್ವರಗಳಲ್ಲಿ ಇನ್ನೊಂದೆರಡು ವಿಧಗಳನ್ನ, ಅಂದ್ರೆ ಇದು ಅಷ್ಟಾಗಿ ನಾವು ಕಣ್ಣು ಕಾಣಿಸ್ಕೊಳ್ಳೋದಿಲ್ಲ ಅಥವಾ ಅಷ್ಟಾಗಿ ಹೇಳೋದಿಲ್ಲ, ಬಟ್ ಆದ್ರೂ ಗುರುತಿಸ್ತಾ ಹೋಗ್ತೀವಿ. ಅದ್ಯಾವುದು ಮೂರನೇದು ಅಂತ ಹೇಳಿದ್ರೆ ಸಂಧ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಸಂಧ್ಯಾ ಅಕ್ಷರಗಳು ಅಂದ್ರೆ ಕೂಡಿಸ್ಕೊಂಡಿರ್ತಕ್ಕಂತಹ ಅಕ್ಷರಗಳು. ಅಂದ್ರೆ ಸ್ವರಗಳಲ್ಲೇ ಒಂದು ಎರಡು ಅಕ್ಷರಗಳಿದ್ದಾವೆ. ಆ ಎರಡು ಅಕ್ಷರಗಳಿಗೆ ಎರಡು ಅಕ್ಷರ ಸೇರ್ಕೊಂಡು ಒಂದು ಅಕ್ಷರ ಆಗತ್ತೆ. ಸೊ ಅದನ್ನ ಸಂಧ್ಯಾಕ್ಷರ ಅಂತ ಹೇಳಿ ಕರಿತೀವಿ. ಯಾವ್ದ್ಯಾವ್ದು? ಒಂದು ಐ ಮತ್ತಿನ್ನೊಂದು ಔ. ಇವನ್ನ ನಾವು ಸಂಧ್ಯಾಕ್ಷರ ಅಂತ ಹೇಳಿ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಐ ಅಂತಕ್ಕಂತ ಒಂದು ಪದ ಆಗ್ಬೇಕು ಅಂತ ಹೇಳಿದ್ರೆ ಆ ಪ್ಲಸ್ ಎ ಅಂತ ಹೇಳಿ ಎರಡು ಅಕ್ಷರಗಳು ಸೇರಿ ಒಂದು ಸಂಧಿ ಕಾರ್ಯವನ್ನ ಮಾಡಿದೆ. ಅಂದ್ರೆ ಎರಡು ಪದಗಳು ಸೇರ್ಕೊಂಡು ಆಗ್ತಕ್ಕಂಥದ್ದನ್ನ ನಾವೇನಂತ ಕರಿತೀವಿ? ಸಂಧಿಗಳು ಅಂತ ಹೇಳಿ ಕರಿತೀವಲ್ವ. ಹಂಗೆ ಇಲ್ಲಿ ಒಂದು ಸ್ವರ ಅ ಅನ್ನೋದು, ಇನ್ ಸ್ವರ ಎ ಅನ್ನೋದು, ಈ ಎರಡು ಸೇರ್ಕೊಂಡು ಒಂದು ಸಂಧಿ ಕಾರ್ಯ, ಅಂದ್ರೆ ಎರಡು ಕೂಡ್ಕೊಂಡಿದೆ. ಕೂಡ್ಕೊಳ್ಳೋದ್ರ ಮೂಲಕವಾಗಿ ಒಂದು ಅಕ್ಷರ ಬರ್ತಾ ಇದೆ. ಅದು ಯಾವುದು ಅಂತ ಹೇಳಿದ್ರೆ ಐ ಅಂತಕ್ಕಂಥದ್ದು. ಹಾಗೆ ಇನ್ನೊಂದು ಇದೆ ಐ ಔ ಅನ್ನೋದು. ಇದು ಯಾವ್ದ್ಯಾವ್ದು? ಅ ಪ್ಲಸ್ ಓ, ಇವೆರಡು ಅಕ್ಷರಗಳು ಸೇರ್ಕೊಂಡು ಇಲ್ಲಿ ಔ ಅನ್ನೋದಾಗಿದೆ. ಅಲ್ಲಿ ಸಂಧ್ಯಾಕ್ಷರಗಳು ಅಂತ ಹೇಳಿದ್ರೆ ಎರಡು ಸ್ವರಗಳಲ್ಲಿ ಎರಡು ಅಕ್ಷರಗಳಿದ್ದಾವೆ. ಆ ಎರಡು ಅಕ್ಷರಗಳಿಗೆ ಎರಡು ಅಂದ್ರೆ ಸ್ವರಗಳಲ್ಲೇ ಇರ್ತಕ್ಕಂತಹ ಅಕ್ಷರಗಳು ಸೇರ್ಕೊಂಡಿರೋದ್ರಿಂದ ಆ ಅಕ್ಷರಗಳ ಉಚ್ಚಾರಣೆ ಬರ್ತಾ ಇದೆ ಅಥವಾ ಆ ಅಕ್ಷರಗಳು ಬರ್ತಾ ಇದ್ದಾವೆ. ಅದನ್ನ ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ ಸಂಧ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಪ್ಲುತಾಕ್ಷರಗಳು. ಪ್ಲುತಾಕ್ಷರಗಳು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಎರಡು ಮಾತ್ರೆಗಿಂತ ಹೆಚ್ಚು ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಈಗ ಹ್ರಸ್ವಸ್ವರ ಅಂತ ಹೇಳಿದಾಗ ಒಂದು ಮಾತ್ರೆ ಅಂತ ಹೇಳಿದ್ವಿ, ದೀರ್ಘ ಸ್ವರ ಅಂತ ಹೇಳಿದಾಗ ಎರಡು ಮಾತ್ರಾ ಕಾಲಾವಧಿ ಅಂತ ಹೇಳಿ ಕರೆದ್ವಿ. ಹಾಗಾದ್ರೆ ಪ್ಲುತಾಕ್ಷರಗಳು ಅಂತ ಹೇಳಿದ್ರೆ ಎರಡು ಮಾತ್ರೆಗಿಂತ ಹೆಚ್ಚಿನ ಕಾಲಾವಧಿಯನ್ನ ಪಡ್ಕೊಳ್ಳೋದ್ರ ಮೂಲಕವಾಗಿ ಉಚ್ಚಾರ ಮಾಡತಕ್ಕಂತ ಅಕ್ಷರಗಳನ್ನ ನಾವು ಪ್ಲುತಾಕ್ಷರಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ರಾಮ ಅಂತ ದೀರ್ಘ ಕೊಡ್ಬೇಕು, ಇಲ್ಲಿ ಎಸ್ ಅಂತ ನಾವು ಬರಿತೀವಿ ಈಗ ಕೆಲವೊಂದ್ರಲ್ಲಿ. ಅರ್ಥ ಆಗ್ತಿದ್ಯಾ? ಈಗ ರಾಮ ಅನ್ನೋದು ದೀರ್ಘ ಇಲ್ಲಿದೆ. ಈಗ ಲಕ್ಷ್ಮಣ ಇವನ್ಗೂ ದೀರ್ಘ ಕೊಟ್ಬಿಟ್ಟು ಪಕ್ಕದಲ್ಲಿ ಎಸ್ ಹಾಕಿದ್ರೆ ಇನ್ನು ಹೆಚ್ಚಿನ ಸಮಯವನ್ನ ಹೇಳ್ಕೊಳ್ತಾ ಹೋಗಬೇಕು ಅಂತ ಅರ್ಥ. ರಾಮ ಲಕ್ಷ್ಮಣ ಅಂತ ಈ ತರ ಹೆಚ್ಚು ಕಾಲಗಳನ್ನ ಬಳಸ್ಕೊಂಡ್ರೆ ಹೆಚ್ಚಿನ ಅವಧಿಯನ್ನ ಬಳಸ್ಕೊಂಡು ಉಚ್ಚಾರ ಮಾಡತಕ್ಕಂಥ ಅಕ್ಷರಗಳನ್ನ ನಾವು ಪ್ಲುತಾಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಸ್ವರಗಳು ಅಂತ ಹೇಳಿದಾಗ ಸ್ವತಂತ್ರವಾಗಿ ಉಚ್ಚಾರ ಮಾಡತಕ್ಕಂತಹ ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಹೇಳಿ ಕರಿತೀವಿ. ಇದರಲ್ಲಿ ಹದಿಮೂರು ಅಕ್ಷರಗಳನ್ನ ಗುರುತಿಸ್ತೀವಿ. ಈ ಹದಿಮೂರು ಅಕ್ಷರಗಳನ್ನ ನಾವು ಹ್ರಸ್ವಸ್ವರ, ದೀರ್ಘಸ್ವರ ಮತ್ತೆ ಸಂಧ್ಯಾಕ್ಷರ, ಅದಾದ್ಮೇಲೆ ಪ್ಲುತಾಕ್ಷರಗಳು ಅಂತ ಹೇಳಿ ನೋಡ್ತೀವಿ. ಹಾಗಾದ್ರೆ ಹ್ರಸ್ವಸ್ವರ ಅಂತ ಹೇಳಿದ್ರೆ ಕಡಿಮೆ ಅವಧಿಯಲ್ಲಿ ಉಚ್ಚರಿಸ್ತಕ್ಕಂತಹ ಕಾಲಗಳನ್ನ ಹೊಂದಿರತಕ್ಕಂಥದ್ದನ್ನ ಹ್ರಸ್ವಸ್ವರ ಅಂತ ಹೇಳ್ತಿ ಹೇಳ್ತೀವಿ. ದೀರ್ಘಸ್ವರ ಅಂತ ಹೇಳಿದ್ರೆ ಎರಡು ಮಾತ್ರಾ ಕಾಲವನ್ನ ಬಳಸ್ಕೊಳ್ತಕ್ಕಂಥದ್ದು, ಅದು ಸ್ವಲ್ಪ ಹೆಚ್ಚಿನ ಸಮಯವನ್ನ ಹ್ರಸ್ವಸ್ವರಕ್ಕಿಂತ. ಸಂಯುಕ್ತಾಕ್ಷರ ಅಂತ ಹೇಳಿದ್ರೆ ಎರಡು ಅಕ್ಷರಗಳನ್ನ ಗುರುತಿಸ್ತೀವಿ, ಆ ಎರಡು ಅಕ್ಷರಗಳು ಇನ್ನೆರಡು ಅಕ್ಷರಗಳಿಂದ ಕೂಡಿ ಆಗಿರ್ತಕ್ಕಂಥದ್ದನ್ನ ಸಂಧ್ಯಾಕ್ಷರ ಅಂತ ಹೇಳಿ ಕರಿತೀವಿ. ಪ್ಲುತಾಕ್ಷರ ಅಂತ ಹೇಳಿದ್ರೆ ಎರಡು ಮಾತ್ರಾ ಕಾಲಕ್ಕಿಂತ ಹೆಚ್ಚಿನ ಸಮಯವನ್ನ ಪಡ್ಕೊಳ್ತಕ್ಕಂಥದ್ದನ್ನ ನಾವು ಪ್ಲುತಾಕ್ಷರಗಳು ಅಂತ ಹೇಳಿ ಕರಿತೀವಿ. ಇಲ್ಲಿಗೆ ಹ್ರಸ್ವಸ್ವರ ಅಂತಕ್ಕಂಥದ್ದು ಮುಗೀತು. ನೆಕ್ಸ್ಟ್ ಎರಡನೇ ಟಾಪಿಕ್ ಯಾವುದು? ಅಕ್ಷರಮಾಲೆಯಲ್ಲಿ ಸ್ವರಗಳು ಮೊದಲನೇ ವಿಧ ಮುಗೀತು. ಅದಾದ್ಮೇಲೆ ಎರಡನೇ ವಿಧ ಯಾವುದು ಅಂತ ಹೇಳಿದ್ರೆ ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳು ಅಂತ ಹೇಳಿದಾಗ ಇವು ಸ್ವತಂತ್ರವಾಗಿ ಉಚ್ಚಾರ ಮಾಡೋದಕ್ಕಾಗದೇ ಇರ್ತಕ್ಕಂಥವು. ಇದನ್ನೇ ಅವಾಗಲೇ ಹೇಳ್ದಿರ್ತಕ್ಕಂಥದ್ದು ಯಾವುದು? ಗ್ರಹಗಳು ಅಂತ ಹೇಳಿ ನಾವು ಹೆಂಗ್ ಏನನ್ನ ಕರ್ಕೊಳ್ತೀವೋ ಹಾಗೆ ಇವು ಸ್ವಂತವಾಗಿ ಉಚ್ಚಾರ ಮಾಡಕ್ಕಾಗದೇ ಇರ್ತಕ್ಕಂತಹ ಅಕ್ಷರಗಳು. ಯಾಕೆ ಇದು ಸ್ವರಗಳಿಲ್ಲ ಅಂತ ಹೇಳಿದ್ರೆ ಇವಕ್ಕೆ ಅಕ್ಷರಕ್ಕೆ ಅರ್ಥವೂ ಬರೋದಿಲ್ಲ, ಏನೂ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಸ್ವರಗಳನ್ನ ಬಳಸ್ಕೊಳ್ಳೇಬೇಕಾಗತ್ತೆ. ಅದಕ್ಕೆ ಇಲ್ಲಿ ಡೆಫಿನೇಷನ್ ಅಲ್ಲಿ ಏನ್ ಹೇಳ್ತಾ ಇದೆ, ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವ ಅರ್ಧ ಅಕ್ಷರಗಳಿಗೆ ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತೀವಿ. ಈಗ ಪೂರ್ತಿ ಅಕ್ಷರಗಳು ಅಂತ ಹೇಳಿದ್ರೆ ಯಾವುದು ಅಂತ ಹೇಳಿದ್ರೆ ಅವು ಸ್ವರಗಳು ಪೂರ್ತಿಯಾಗಿರ್ತವು. ಇವನ್ನ ಅರ್ಧಾಕ್ಷರಗಳು ಅಂತ ಹೇಳಿ ಕರಿತೀವಿ. ಅರ್ಧಾಕ್ಷರಗಳು ಅಂತ ಹೇಳಿದ್ರೆ ಇದಕ್ಕೆ ಸ್ವರಗಳು ಸೇರಿಲ್ಲ ಅಂತ ಹೇಳಿದ್ರೆ ಇವನ್ನ ಅರ್ಧಾಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಎಷ್ಟಿದ್ದಾವೆ ಇವು ಅಂತ ಹೇಳಿದ್ರೆ ಕಾಯಿಂದ ಪಾವರ್ಗು ಅಂದ್ರೆ ಅಷ್ಟು ವರ್ಗಗಳಲ್ಲಿ ಇಪ್ಪತ್ತೈದು ಅಕ್ಷರಗಳು, ಯಾಯಿಂದ ಳವರೆಗೂ.
ಒಂಬತ್ತು ಅಕ್ಷರಗಳು, ಒಟ್ಟು ಮೂವತ್ನಾಲ್ಕು ಅಕ್ಷರಗಳ ನಾವು ಅರ್ಧಾಕ್ಷರಗಳು ಅಂತ ಹೇಳಿ ಕರಿತೀವಿ. ಈ ಅರ್ಧಾಕ್ಷರಗಳಿಗೆ ಸ್ವರಗಳು ಕೇಳಿದಾಗ ಮಾತ್ರ ಅದಕ್ಕೆ ಒಂದು ಅರ್ಥ ಅನ್ನೋದು ಬರುತ್ತೆ. ಅವಾಗ ನಾವು ಅದನ್ನ ವ್ಯಂಜನಾಕ್ಷರಗಳು ಅಂತ ಹೇಳಿ ಕರೆಯೋದಕ್ಕಾಗತ್ತೆ. ಸೊ ಹಾಗಾದ್ರೆ ಯಾವ್ಯಾವ್ದಿದೆ? ಕ ಖ ಗ ಘ ಞ, ಚ ಛ ಜ ಝ ಞ, ಟ ಠ ಡ ಢ ಣ, ಥ ಥ ದ ಧ ನ, ಪ ಫ ಬ ಭ ಮ, ಯ ರ ಲ ವ ಶ ಶ ಸ ಹ ಳ ಅಂತ ಹೇಳಿ ಒಂಬತ್ತು ಅದ್ ಅವರ್ಗೀಯ ವ್ಯಂಜನಗಳು, ಇನ್ನ ಐದು ವರ್ಗೀಯ ವ್ಯಂಜನಗಳು. ಅಂದ್ರೆ ಟೋಟಲ್ ಮೂವತ್ನಾಲ್ಕು ಅಕ್ಷರಗಳನ್ನ ನಾವು ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗೆ ಇವನ್ನ ಅರ್ಧಾಕ್ಷರಗಳು ಅಂತಾನೂ ಕೂಡ ಕರಿತೀವಿ. ಈ ಅರ್ಧಾಕ್ಷರಗಳು ಯಾವಾಗ ಪೂರ್ಣಾಕ್ಷರಗಳಾಗ್ತವೆ ಅಂತ ಹೇಳಿದ್ರೆ ಸ್ವರಗಳು ಸೇರ್ಕೊಳ್ಬೇಕು. ಸೊ ಹಾಗಾದ್ರೆ ಮುಂದುವರಿತಾ ನೋಡೋಣ. ಸೊ ಇದೇ ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧಗಳನ್ನ ಗುರುತಿಸ್ತಾ ಹೋಗ್ತೀವಿ. ಯಾ ಯಾವುದು ಆ ಎರಡು ವಿಧಗಳು ಅಂತ ಹೇಳಿದ್ರೆ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ ಅಂತ ಹೇಳಿ ಗುರುತಿಸ್ತಾ ಹೋಗ್ತೀವಿ. ಏನಾಗಾದ್ರೆ ವರ್ಗೀಯ ವ್ಯಂಜನ ಅಂತ ಹೇಳಿದ್ರೆ, ಇದು ಐದೈದು ಅಕ್ಷರಗಳಿಗೆ ಒಂದಂತೆ, ಐದೈದು ಅಕ್ಷರಗಳನ್ನ ಜೋಡಿಸಿ ಇಟ್ಟಿರ್ತಕ್ಕಂಥ ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಕ ಇಂದ ನ್ಯಾವರೆಗೂ ಎಷ್ಟಪ್ಪ ಇದೆ ಅಂತ ಹೇಳಿದ್ರೆ ಐದು ಅಕ್ಷರಗಳು. ಈ ಐದು ಅಕ್ಷರಗಳನ್ನ ಜೋಡಿಸಿರ್ತಕ್ಕಂಥದ್ದನ್ನ ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತೀವಿ, ಅಥವಾ ವರ್ಗಾಕ್ಷರಗಳು. ವರ್ಗಾಕ್ಷರಗಳು ಅಂದ್ರೆ ಕ ವರ್ಗ, ಚ ವರ್ಗ, ಟ ವರ್ಗ, ಥ ವರ್ಗ, ಫ ವರ್ಗ. ಈ ವರ್ಗದಲ್ಲಿ ಇನ್ನೂ ನಾಲ್ಕು ಅಕ್ಷರಗಳು ಸೇರ್ಕೊಳ್ಳುತ್ತವೆ. ಚ ವರ್ಗದಲ್ಲಿ ಇನ್ನೂ ನಾಲ್ಕು ಅಕ್ಷರಗಳು ಸೇರ್ಕೊಳ್ಳುತ್ತವೆ. ಟ ವರ್ಗದಲ್ಲಿ ಇನ್ನೂ ನಾಲ್ಕು ಅಕ್ಷರಗಳು ಈ ತರ ಸೇರ್ಕೊಳ್ಳುತ್ತವೆ. ಇವನ್ನೇ ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಇನ್ನೂ ಆ ಇನ್ನೂ ಡಿಟೇಲ್ ಆಗಿ ನೋಡ್ತೀವಿ ಅಂತ ಹೇಳಿದ್ರೆ, ಪ್ರತಿ ವರ್ಗದಲ್ಲಿರ್ತಕ್ಕಂಥ ಅಕ್ಷರಗಳು ಬಾಯಿಯಲ್ಲಿ ಯಾವ ಮೂಲೆಯಿಂದ ಹುಟ್ಟುತ್ತವೆ ಅಥವಾ ಯಾವ ಸ್ಥಳದಿಂದ ಹುಟ್ಟುತ್ತವೋ ಅದ್ರ ಮೇಲೂ ಕೂಡ ಅವಕ್ಕೆ ವಿಶೇಷವಾಗಿರ್ತಕ್ಕಂತಹ ಹೆಸರನ್ನ ಕೂಡ ಕೊಡ್ತೀವಿ. ಕ ಅಂತಕ್ಕಂತಹ ಒಂದು ವರ್ಗದಲ್ಲಿ ಬಂದಿರತಕ್ಕಂಥವು ಬಾಯಿಯ ಯಾವ ಮೂಲೆಯಿಂದ ಅಥವಾ ಯಾವ ಸ್ಥಳದಿಂದ ಹುಟ್ಟತ್ತೆ, ಚ ಅನ್ನೋದು ಯಾವ ಮೂಲೆಯಿಂದ ಹುಟ್ಟತ್ತೆ, ಟ ಅನ್ನೋದು ಯಾವ ವರ್ಗ ಅಂದ್ರೆ ಒಂದು ಸ್ಥಳದಿಂದ ಹುಟ್ಟತ್ತೆ ಬಾಯಿಯ ಒಳಗಡೆ, ತ ಮತ್ತೆ ಪ ಇವೆಲ್ಲವೂ ಕೂಡ ಅಕ್ಷರಗಳು ಎಲ್ಲಿಂದ ಹುಟ್ಟುತ್ತಾವೋ ಅವಕ್ಕೆ ಅದೇ ಹೆಸರನ್ನು ಕೂಡ ಕೊಡ್ತಾ ಹೋಗ್ತೀವಿ. ಈಗ ಫಸ್ಟು ವರ್ಗೀಯ ವ್ಯಂಜನ ಅಂತ ಹೇಳಿ ಕರೆದ್ವಿ, ಆಮೇಲೆ ಇವನ ವರ್ಗಾಕ್ಷರಗಳು ಅಂತಾನೂ ಕೂಡ ಕರೆದ್ವಿ. ಆಮೇಲೆ ವರ್ಗಾಕ್ಷರಗಳು ಬಾಯಿಯ ಯಾವ ಸ್ಥಳದಲ್ಲಿ ಹುಟ್ಟುತ್ತವೆ ಅನ್ನೋದ್ರ ಮೇಲೂ ಕೂಡ ಒಂದೊಂದು ವರ್ಗಕ್ಕೆ ಒಂದೊಂದು ರೀತಿಯಾಗಿರ್ತಕ್ಕಂತಹ ಹೆಸರನ್ನ ನಾವು ಕೊಡ್ತಾ ಹೋಗ್ತೀವಿ. ಅಂಥವು ಒಟ್ಟು ಇಪ್ಪತ್ತೈದು ಅಕ್ಷರಗಳಿದ್ದಾವೆ. ಇಪ್ಪತ್ತೈದು ಅಂತ ಹೇಳಿದ್ರೆ ಕ ವರ್ಗದಲ್ಲಿ ಐದು, ಚ ವರ್ಗದಲ್ಲಿ ಐದು, ಟ ವರ್ಗದಲ್ಲಿ ಐದು, ತ ವರ್ಗದಲ್ಲಿ ಐದು, ಪ ವರ್ಗದಲ್ಲಿ ಐದು, ಒಟ್ಟು five plus five plus five plus five, total twenty five. ಇವನ್ನ ನಾವು ವರ್ಗಾಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ವರ್ಗಗಳು ಯಾವ್ದು ಯಾವುದು?
ಇಲ್ಲಿದಾವ ನೋಡಿ. ಸೊ ಅಂದ್ರೆ ಬಾಯಿಯ ಒಂದು ಭಾಗದಿಂದ, ಯಾವ ಭಾಗದಿಂದ ಯಾವ ಅಕ್ಷರದ ವರ್ಗ ಹುಟ್ಟತ್ತೋ ಅದನ್ನ ನಾವು ಅಲ್ಲಿನ ಒಂದು ಹುಟ್ಟುವ ಮೂಲದ ಮೂಲಕವಾಗಿ ಅವನ್ನ ಗುರುತಿಸ್ತಾ ಹೋಗ್ತೀವಿ, ಅದಕ್ಕೆ ಹೆಸರನ್ನ ಕೊಡ್ತಾ ಹೋಗ್ತೀವಿ. ಮೊದಲನೇದು ಯಾವುದು? ಕಾ ವರ್ಗ. ಕಾ ಅಂತ ಹೇಳಿದ್ರೆ ಖ, ಖ, ಘ, ಘ, ನ್ಯ, ಇವು ಐದೂ ಅಕ್ಷರಗಳು ಎಲ್ಲಿಂದ ಹುಟ್ಟುತ್ತವೆ ಅಂತ ಹೇಳಿದ್ರೆ ಕಂಠ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ ಇವನ್ನ. ಕಂಠ್ಯಾಕ್ಷರಗಳು, ಕಂಠದಿಂದ ಹುಟ್ಟುವ ಅಕ್ಷರಗಳನ್ನ ಕಂಠ್ಯಾಕ್ಷರಗಳು ಅಂದ್ರೆ ಗಂಟಲಿನ ಭಾಗದಿಂದ ಹುಟ್ಟತಕ್ಕಂಥವು. ಸೊ ಇದನ್ನ ನಾವೇನಂತ ಕರಿತೀವಿ? ಕಂಠ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಎರಡನೇ ವರ್ಗ ಚ ವರ್ಗ, ತಾಲವ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಸೊ ಇದ್ರ ಮೇಲೂ ಕೂಡ ಕ್ವಶನ್ ಬರ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಯಾವುದು? ಈ ಅಕ್ಷರಮಾಲೆಯಲ್ಲಿರ್ತಕ್ಕಂತಹ ವರ್ಗೀಯ ವ್ಯಂಜನದಲ್ಲಿ ಬರ್ತಕ್ಕಂತಹ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ, ಇವು ಬಾಯಿಯ ಯಾವ ಸ್ಥಳದಿಂದ ಹುಟ್ಟುತ್ತವೆ ಅಥವಾ ಕೆಲವು ಅಕ್ಷರಗಳನ್ನ ಕೊಟ್ಬಿಟ್ಟು ಈಗ ಚ ವರ್ಗ ಇದ್ರಲ್ಲಿ ಈ ಯಾವ ಕಂಠ್ಯಾಕ್ಷರನ, ತಾಲವ್ಯಾಕ್ಷರನ, ಮೂರ್ಧನ್ಯಾಕ್ಷರನ, ದಂತ್ಯಾಕ್ಷರನ ಅಂತ ಕೇಳ್ತಾರೆ. ಸೊ ಅವಾಗ ನಾವ್ ಯಾವ್ದು ಹೇಳ್ಬೇಕಾಗತ್ತೆ? ತಾಲವ್ಯಾಕ್ಷರಗಳು. ಸೊ ಆದ್ರಿಂದ ತುಂಬಾ ಕೇರ್ಫುಲ್ ಆಗಿ ಈ ಒಂದು ಭಾಗವನ್ನ ನೋಡ್ಕೊಳ್ಬೇಕು. ಯಾಕೆಂದ್ರೆ ಇದರಲ್ಲಿ ಒಂದು ಮಾರ್ಕ್ಸಿಗೆ ಒಂದು ಕ್ವಶನ್ ಅಂತೂ ಬರ್ತಕ್ಕಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಸೊ ಈಗ ಚ ವರ್ಗ ಎಲ್ಲಿಂದ ಹುಟ್ಟತ್ತೆ? ತಾಲವ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಎಲ್ಲಿಂದ? ಗಂಟಲಿನ ಮುಂಭಾಗದಲ್ಲಿರುವ ತಾಲುವಿನ ಭಾಗದ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನ ತಾಲವ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಸೊ ಛ ಅಂತ ಹೇಳಿದ್ರೆ ಛ ಇದು ಈಗ ಕ ಅಂತ ಹೇಳಿದ್ರೆ ಗಂಟಲು ಅಂತ ಹೇಳಿದೆ. ಅದಾದ್ಮೇಲೆ ಚ ಎಲ್ಲಿಂದ ಬರುತ್ತೆ ಅಂದ್ರೆ ಗಂಟಲಿನ ಮೇಲ್ಭಾಗದಲ್ಲಿ, ಅಂದ್ರೆ ಮುಂಭಾಗದಲ್ಲಿರ್ತಕ್ಕಂಥ ತಾಲು. ಅಂದ್ರೆ ಆ ನಾವು ನಾಲ್ಗೆಯನ್ನ ಟಚ್ ಮಾಡ್ಕೊಂಡು ನೋಡ್ಬೇಕಾಗತ್ತೆ. ಎಲ್ಲಿ ಅಂತ ಹೇಳಿದ್ರೆ ಆ ಆ ಒಂದು ರೀತಿ ಕರ್ವಿನ ಆಕಾರದಲ್ಲಿರುತ್ತದಲ್ಲ ಬಾಯಿಯ ಒಳಗಡೆ, ಅಂದ್ರೆ ಮೇಲ್ ಜಾ ಅಲ್ಲ, ಮೇಲ್ಭಾಗದಲ್ಲಿರ್ತಕ್ಕಂಥದ್ದು ಇರುತ್ತಲ್ಲ, ಇಲ್ಲಿಗೆ ಟಚ್ ಆಗ್ತಾ ಹೋಗುತ್ತೆ. ಛ ಛ ಝ ಝ ಞ ಅಂದ್ರೆ ಇಲ್ಲಿ ಅಲ್ಲಿ ಬರ್ತವೆ, ಅಲ್ಲಿನ ಮೇಲ್ಭಾಗ ಅಂದ್ರೆ ಇಲ್ಲಿ ಸ್ಟಾರ್ಟ್ ಆಗಿ ಇಲ್ಲಿಗೆ ಬರ್ತವೆ. ಈ ಜಾಗದಲ್ಲಿ ತಾಲವ್ಯಗಳು ಅಂದ್ರೆ ಚ ಛ ಝ ಝ ನ್ಯ ಅಂತಕ್ಕಂಥದ್ದು ಹುಟ್ಟತ್ತೆ. ಅಂದ್ರೆ ಗಂಟಲಿನ ಮುಂಭಾಗದಲ್ಲಿರ್ತಕ್ಕಂಥ ಭಾಗದಿಂದ ಹುಟ್ಟತಕ್ಕಂಥ ಅಕ್ಷರಗಳು ಅಂತ ಹೇಳಿ ಕರ್ಕೊಳ್ಳೋಣ. ನೆಕ್ಸ್ಟ್ ಠ ವರ್ಗ, ಮೂರ್ಧನ್ಯ, ಠ ಠ ಢ ಢ ಣ. ಇದು ತಾಲುವಿನ ಮೇಲ್ಭಾಗದ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನ ಮೂರ್ಧನ್ಯಾಕ್ಷರಗಳು. ಸೊ ಇದು ನಮ್ಮ ಮೇಲ್ಭಾಗದಲ್ಲಿರ್ತಕ್ಕಂಥದ್ದು. ಠ ಅಂತ ಹೇಳಿದ್ರೆ ಇಲ್ಲಿ ಕುತ್ಕೊಂಡ್ಬಿಡತ್ತೆ, ಈ ಭಾಗಕ್ಕೆ ನಮ್ಮ ನಾಲ್ಗೆ ಟಚ್ ಆಗ್ಬೇಕು. ಠ ಠ ಢ ಢ ಣ ಅಂತ ಹೇಳಿದ್ರೆ ಈ ಭಾಗ ಅಂದ್ರೆ ಒಂದು ರೀತಿ ಕರ್ವ್ ಶೇಪ್ ನಲ್ಲಿ ಇದೆಯಲ್ಲ ನಮ್ಮ ಮೇಲ್ಭಾಗ, ಜ ಅಲ್ಲ ಕೆಳಗಡೆ ಅಲ್ಲ, ಮೇಲ್ಭಾಗದ ಮಧ್ಯಭಾಗದಲ್ಲಿ ನಮ್ಮ ನಾಲ್ಗೆ ಟಚ್ ಆಗತ್ತೆ. ಆ ಭಾಗವನ್ನ ನಾವು ತಾಲು ಅಂತ ಹೇಳಿ ಕರಿತೀವಿ. ಸೊ ಅದನ್ನ ಅದಕ್ಕೋಸ್ಕರ ಇದನ್ನ ಮೂರ್ಧನ್ಯ ಅಂತ ಹೇಳಿ ಕರಿತೀವಿ. ಮೂರ್ಧನ್ಯಾಕ್ಷರಗಳು ಟಾ ವರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು, ತಾಲವ್ಯಾಕ್ಷರಗಳು ಚ ವರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು, ಕಂಠ್ಯಾಕ್ಷರಗಳು ಕಾ ವರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು. ನೆಕ್ಸ್ಟ್ ವರ್ಗ ಯಾವುದು ಅಂತ ಹೇಳಿದ್ರೆ ತಾ ವರ್ಗ.
ಇದನ್ನ ದಂತ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ನಮ್ಮ ನಾಲಿಗೆ ಯಾವ ಯಾವ ಭಾಗವನ್ನ ಟಚ್ ಮಾಡುತ್ತೋ ಆ ಭಾಗದ ಮೂಲಕವಾಗಿ ಹುಟ್ಟತಕ್ಕಂಥ ಅಕ್ಷರಗಳು. ಈಗ ದಂತ್ಯಾಕ್ಷರಗಳು ಅಂತ ಹೇಳಿದ್ರೆ ನಮ್ಮ ನಾಲಿಗೆ ಎಲ್ಲಿ ಟಚ್ ಆಗತ್ತೆ ಅಂದ್ರೆ ಅಲ್ಲಿ ಟಚ್ ಆಗತ್ತೆ. ಅಲ್ಲಿ ಟಚ್ ಆಗಿ ನೋಡಿ, ತ ಥ ಧ ಧ ನ ಈ ಮುಂಭಾಗದಲ್ಲಿ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಅಲ್ಲಿನ ಹಿಂಭಾಗದಲ್ಲಿ ಟಚ್ ಆಗ್ತಾ ಹೋಗುತ್ತೆ. ಸೊ ಅಲ್ಲಿನ ಸಹಾಯದಿಂದ ಹುಟ್ಟುವ ಅಕ್ಷರಗಳು ನಮ್ಮ ನಾಲ್ಗೆ ಎಲ್ಲಿ ಟಚ್ ಆಗ್ತಾ ಹೋಗುತ್ತೆ. ಈಗ ನಾಲ್ಗೆ ಅಲ್ಲಿ ಟಚ್ ಮಾಡ್ದಲ್ಲೇ ನಾವು ಮಾತಾಡ್ತೀವಿ ಅಂತ ಹೇಳಿದ್ರೆ ಅಕ್ಷರಗಳು ಬರೋದೇ ಇಲ್ಲ. ಸೊ ಹಾಗೆ ಕಾ ವರ್ಗಕ್ಕೆ ಕಂಠದಿಂದ ಬಂತು, ತಾ ವರ್ಗಕ್ಕೆ ಇವಾಗ ಎಲ್ಲಿ ಬರ್ತಾ ಇದೆ? ನಾಲಿಗೆ ಮತ್ತು ಹಲ್ಲು ಎರಡು ಸೇರ್ಕೊಂಡು ಏನ್ ಮಾಡುತ್ತಾ ಅಲ್ಲಿಂದ ಒಂದು ಅಕ್ಷರವನ್ನ ಹುಟ್ಟಿಸ್ತಾ ಇದೆ. ಆ ಅಕ್ಷರ ಯಾವುದು ಅಂತ ಹೇಳಿದ್ರೆ ತಾ ವರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಲಾಸ್ಟ್ ಯಾವುದು ಅಂತ ಹೇಳಿದ್ರೆ ಪಾವರ್ಗ, ಓಷ್ಠ್ಯ ಅಂತ ಹೇಳಿ ಕರಿತೀವಿ. ಓಷ್ಠ್ಯ ಇನ್ the sense ತುಟಿ, ತುಟಿಯ ಮೂಲಕವಾಗಿ ಹುಟ್ಟತಕ್ಕಂಥ ಅಕ್ಷರಗಳು. ಯಾಕೆ ಇಲ್ಲಿ ನೋಡಿ, ಪ ಫ ಭ ಭ ಮ ಎರಡೂ ತುಟಿಗಳು ಸೇರಿದಾಗ ಮಾತ್ರ ಅಲ್ಲಿ ಅಕ್ಷರಗಳು ಉತ್ಪತ್ತಿ ಆಗ್ತಾ ಇದೆ. ಅಕಸ್ಮಾತ್ ಇವಾಗ ಒಂದು ತುಟಿಯನ್ನ ಬಿಟ್ಟು ಇನ್ನೊಂದು ತುಟಿಯಲ್ಲೇ ನಾವು ಇದನ್ನ ಉಚ್ಚಾರ ಮಾಡೋದಕ್ಕಾಗೋದಿಲ್ಲ. ಅವಾಗ ವಾ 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 ಈ ತರ ಮಾತು ಬಂದ್ಬಿಡತ್ತೆ. ಅಂದ್ರೆ ಆ ತುಟಿ ಎರಡು ಸೇರಬೇಕು. ಆ ಸೇರಿದಾಗ ಪ ವರ್ಗದ ಅಕ್ಷರಗಳನ್ನ ನಾವು ಹೇಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇವಾಗ ಇದು ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇಲ್ಲಿ ವರ್ಗಾಕ್ಷರಗಳು ತಾವು ಹುಟ್ಟುವ ಮೂಲದ ಮೂಲಕವಾಗಿಯೂ ಕೂಡ ಅವಕ್ಕೆ ಒಂದೊಂದು ಹೆಸರುಗಳು ಬರ್ತಾ ಹೋಗ್ತಾ ಇದೆ. ಹಾಗಾದ್ರೆ ಇನ್ನೊಂದ್ಸಲ ನೋಡೋಣ. ಕಾ ವರ್ಗ ಕಂಠದಿಂದ ಬರುತ್ತೆ, ಗಂಟಲಿನಿಂದ. ಚ ವರ್ಗ ತಾಲವ್ಯಾಕ್ಷರಗಳಿಂದ ಬರುತ್ತೆ, ಅಂದ್ರೆ ಗಂಟಲಿನ ಮುಂಭಾಗದಿಂದ. ಟ ವರ್ಗ ಮೂರ್ಧನ್ಯ ಅಂತ ಹೇಳಿ ಕರಿತೀವಿ. ನಾಲ್ಗೆ ಮತ್ತೆ ಎಲ್ಲಿ ಟಚ್ ಆಗುತ್ತೆ? ಆ ಕರುವಿನ ಮಧ್ಯಭಾಗಕ್ಕೆ ಟಚ್ ಆಗ್ತಾ ಹೋಗುತ್ತೆ. ಥ ವರ್ಗ ನಾಲ್ಗೆ ಮತ್ತು ಹಲ್ಲು ಸಂಧಿಸಕ್ಕಂತಹ ಜಾಗದಲ್ಲಿ. ಪ ವರ್ಗ ಎರಡು ತುಟಿಯ ಮೂಲಕವಾಗಿ ಹುಟ್ಟತಕ್ಕಂತಹ ಜಾಗ. ಸೊ ಇದು ವರ್ಗಾಕ್ಷರಗಳು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ನೆಕ್ಸ್ಟ್ ಇದೇ ವರ್ಗೀಯ ಅಥವಾ ಅವರ್ಗೀಯ, ಅದರಲ್ಲೂ ಮುಖ್ಯವಾಗಿ ವ್ಯಂಜನಗಳಲ್ಲಿ ನಾವು ಇನ್ನು ಯಾವುದು ವರ್ಗೀಯ ವ್ಯಂಜನದಲ್ಲಿ ಮೂರು ವಿಧಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಏನ ಮೂರು ವಿಧಗಳು ಅಂತ ಹೇಳಿದ್ರೆ, ಒಂದು ಅಲ್ಪಪ್ರಾಣ, ಎರಡನೇದು ಮಹಾಪ್ರಾಣ, ಮೂರನೇದು ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಕಾ ವರ್ಗದಿಂದ ಪಾ ವರ್ಗವನ್ನ ನಾವು ಮೂರು ಭಾಗಗಳಾಗಿ ವಿಂಗಡಣೆಯನ್ನ ಮಾಡ್ತೀವಿ. ಅಲ್ಪಪ್ರಾಣ ಅಂತ ಹೇಳಿದ್ರೆ ನಾವು ಹ್ರಸ್ವಸ್ವರ ಅಂತ ಹೇಳಿ ಕರೆದ್ವಿ ಅಲ್ವಾ, ಫಸ್ಟ್ ನಲ್ಲಿ ಸ್ವರಗಳಲ್ಲಿ ಒಂದು ವಿಧ. ಅದೇ ರೀತಿ ಇವು ಕಡಿಮೆ ಉಸಿರನ್ನ ಬಳಸಿಕೊಳ್ಳುವ ಮೂಲಕ ಉಚ್ಚರಿಸುವ ಅಕ್ಷರಗಳನ್ನ ನಾವು ಅಲ್ಪಪ್ರಾಣ ಅಂತ ಹೇಳಿ ಕರಿತೀವಿ. ನೋಡಿ, ಖ ಘ ಜ ಝ ಠ ಠ ಈ ತರ ಇವು ಪ್ರತಿ ವರ್ಗದ. ಈಗ ಕ ಖ ಘ ಘ ನ್ಯ ಪ್ರತಿ ವರ್ಗದ ಮೊದಲನೇದು ಮತ್ತೆ ಮೂರನೇ ಸಾಲಿನಲ್ಲಿರ್ತಕ್ಕಂಥ ಅಕ್ಷರಗಳು ಚ ಛ ಠ, ಢ, ಥ, ಧ, ಪ, ಭ. ಈ ಐದು ಅಕ್ಷರಗಳು ಮತ್ತೆ ಈ ಐದು ಅಕ್ಷರಗಳನ್ನ ನಾವು ಅಲ್ಪ ಪ್ರಾಣ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗೆ ಇವನ್ನ ಘೋಷಧ್ವನಿಗಳು ಅಂತನೂ ಕೂಡ ಕರಿತೀವಿ. ಇಲ್ಲೇ ಹಾಗೆ ಬರ್ಕೊಳ್ಳೋದಾದ್ರೆ ಇವನ್ನ ಘೋಷಧ್ವನಿಗಳು ಅಂತನೂ ಕೂಡ ಇವನ್ನ ಗುರುತಿಸ್ತೀವಿ. ಸೊ ಅಲ್ಪ ಪ್ರಾಣಗಳಲ್ಲಿ ಬರ್ತಕ್ಕಂಥ ವರ್ಗೀಯ ವ್ಯಂಜನದ ಒಳಗಡೆ ಬರ್ತಕ್ಕಂಥವನ್ನ ಅಲ್ಪ ಪ್ರಾಣದಲ್ಲಿ ಗುರುತಿಸ್ತೀವಿ. ಅಲ್ಪ ಪ್ರಾಣದಲ್ಲಿ ಗುರುತಿಸ್ತಕ್ಕಂತಹ ಅಕ್ಷರಗಳು ಅದರ ಮೊದಲ ಲೈನು ಮತ್ತೆ ಮೂರನೇ ಸಾಲಿನಲ್ಲಿ ಬರ್ತಕ್ಕಂತಹ ಅಕ್ಷರಗಳನ್ನ ನಾವು ಅಲ್ಪ ಪ್ರಾಣ ಅಕ್ಷರಗಳು ಅಂತ ಹೇಳಿ ಗುರುತಿಸ್ತೀವಿ. ಇವು ಒಟ್ಟು ಹತ್ತು ಅಕ್ಷರಗಳು ಇದ್ದಾವೆ. ಎರಡನೇ ವಿಧ ಯಾವುದು ಅಂತ ಹೇಳಿದ್ರೆ ಮಹಾಪ್ರಾಣ ಅಂತ ಹೇಳಿ ಕರಿತೀವಿ. ಸೊ ಅಲ್ಪ ಪ್ರಾಣ ಅಂತ ಹೇಳಿದ್ರೆ ಕಡಿಮೆ ಉಸಿರಿನಿಂದ ಉಚ್ಚಾರಣೆ ಮಾಡತಕ್ಕಂಥ ಅಕ್ಷರಗಳು. ಮಹಾಪ್ರಾಣ ಅಂತ ಹೇಳಿದ್ರೆ ಹೆಚ್ಚು ಉಸಿರನ್ನ ನಾವು ಪಡ್ಕೊಳ್ಬೇಕಾಗತ್ತೆ. ಪಡ್ಕೊಂಡು ಉಚ್ಚಾರ ಮಾಡ್ತಕ್ಕಂಥವನ್ನ ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಇವು ವರ್ಗಾಕ್ಷರಗಳ ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ಬರ್ತಕ್ಕಂತಹ ಪದಗಳನ್ನ ಅಥವಾ ಅಕ್ಷರಗಳನ್ನ ಇವು ಮಹಾಪ್ರಾಣ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗೆ ಇವನ್ನ ಅಘೋಷ ಧ್ವನಿಗಳು ಅಂತನೂ ಕೂಡ ಗುರುತಿಸ್ತೀವಿ. ಸೊ ಇಲ್ಲಿ ನಾಲ್ಕ್ ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ಬರ್ತಕ್ಕಂಥ ಅಕ್ಷರಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಖ, ಘ, ಛ, ಛ, ಠ, ಠ, ಥ, ಧ, ಫ, ಫ. ಒಟ್ಟು ಹತ್ತು ಅಕ್ಷರಗಳನ್ನು ನಾವಿದರಲ್ಲಿ ಗುರುತಿಸ್ತಾ ಹೋಗ್ತೀವಿ. ಮಹಾಪ್ರಾಣ ಅಂತ ಹೇಳಿದ್ರೆ ಹೆಚ್ಚು ಉಸಿರನ್ನ ಪಡ್ಕೊಳ್ಳುತ್ತೆ, ಅದ್ರ ಮೂಲಕವಾಗಿ ಉಚ್ಚಾರಣೆಯನ್ನ ನಾವು ಮಾಡ್ಬೇಕಾಗತ್ತೆ. ಇವನ್ನ ಅಘೋಷ ಧ್ವನಿಗಳು ಅಂತನೂ ಕೂಡ ಗುರುತಿಸ್ತಾ ಹೋಗ್ತೀವಿ. ಸೊ ಕೊನೆಯದಾಗಿ ಮೂರನೇ ವಿಧ. ಆ ಮೂರನೇ ವಿಧ ಯಾವುದು ಅಂತ ಹೇಳಿದ್ರೆ ಅನುನಾಸಿಕಗಳು ಅಂತ ಹೇಳಿ ಗುರುತಿಸ್ತೀವಿ. ಏನು ಅನುನಾಸಿಕಗಳು ಅಂತ ಹೇಳಿದ್ರೆ ನಾವು ಉಚ್ಚಾರಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಮೂಗಿನ ಸಹಾಯದ ಮೂಲಕವಾಗಿ, ಮೂಗು ಕೂಡ ಇದಕ್ಕೆ ಸಹಾಯ ಆಗಬೇಕು ಈ ಅಕ್ಷರಗಳನ್ನು ಉಚ್ಚಾರ ಮಾಡಬೇಕಾದಾಗ, ಅಂತಹ ಅಕ್ಷರಗಳನ್ನ ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ನ್ಯ ನ್ಯ ಣ ನ ಮ ಅಂದ್ರೆ ಒಂದ್ ರೀತಿ ಇದು ಯಾವ ತರ ಕಾಣುತ್ತೆ ಅಂತ ಹೇಳಿದ್ರೆ ಮಲಯಾಳಂ ಭಾಷೆಯನ್ನ ಮೂಗಿನಲ್ಲಿ ಮಾತಾಡ್ತೀವಿ ಅನ್ನೋ ರೀತಿನಲ್ಲಿ ಈ ಅಕ್ಷರಗಳನ್ನ ಬಳಸ್ತಾ ಹೋಗ್ತೀವಿ. ಇದರಲ್ಲಿ ಒಟ್ಟು ಐದು ಅಕ್ಷರಗಳು ಬರ್ತವೆ. ಹಾಗಾದ್ರೆ ಇದರಲ್ಲಿ ನಾವು ನೋಡ್ತಾ ಹೋಗೋಣ ವರ್ಗೀಯ ವ್ಯಂಜನದಲ್ಲಿರ್ತಕ್ಕಂಥ ಅಕ್ಷರಗಳನ್ನ ಇಲ್ಲಿ ವಿಭಾಗ ಮಾಡ್ಕೊಂಡು ನೋಡಿದಾಗ ಇದಿನ್ನು ಕ್ಲಾರಿಟಿ ಸಿಗ್ತಾ ಹೋಗತ್ತೆ. ಸೊ ಇಲ್ಲಿ ಈ ಒಂದು ಮೊದಲ ಸಾಲು ಮತ್ತೆ ಮೂರನೇ ಸಾಲು ಇವನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಅಲ್ಪ ಪ್ರಾಣ ಅಂತ ಹೇಳಿ ಕರಿತೀವಿ. ಅಲ್ಪ ಪ್ರಾಣ ಅಕ್ಷರಗಳು. ಈಗ ಇನ್ನೊಂದು ಕಲರಲ್ಲಿ ಪಡ್ಕೊಳ್ಳೋಣ, ನೋಡೋಣ ಇದನ್ನ. ಇನ್ನೊಂದು ಕಲರಲ್ಲಿ ನೋಡಿದಾಗ ಇದು ಈ ಖ ಎರಡನೇ ಸಾಲು ಮತ್ತೆ ಈ ನಾಲ್ಕನೇ ಸಾಲನ್ನ ನಾವು ಮಹಾಪ್ರಾಣಾಕ್ಷರಗಳು ಅಂತ ಹೇಳಿ ಗುರುತಿಸ್ತೀವಿ. ಇವನ್ನ ಮಹಾಪ್ರಾಣಾಕ್ಷರಗಳು. ಈ ಕೊನೆ ಸಾಲೇನಿದೆಯಲ್ಲ ಈ ಕೊನೆ ಸಾಲಲ್ಲಿ ಬರ್ತಕ್ಕಂಥವನ್ನ ನಾವು ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ಇವು ಅನುನಾಸಿಕಗಳು, ಕರೆಕ್ಟ್. ಸೊ ಇವಾಗ ವರ್ಗೀಯ ವ್ಯಂಜನದ ಮೊದಲ ಸಾಲು ಮತ್ತೆ ಮೂರನೇ ಸಾಲನ್ನ ನಾವು ಅಲ್ಪಪ್ರಾಣ ಅಂತ ಹೇಳಿ ಕರೆದ್ವಿ. ಹಾಗೆ ಮಹಾಪ್ರಾಣಾಕ್ಷರಗಳನ್ನ ಅದೇ ವರ್ಗೀಯ ವ್ಯಂಜನದಲ್ಲಿರ್ತಕ್ಕಂಥ ಎರಡನೇ ಸಾಲು ಮತ್ತೆ ನಾಲ್ಕನೇ ಸಾಲಿನಲ್ಲಿ ಬರ್ತಕ್ಕಂಥ ಅಕ್ಷರಗಳನ್ನ ಮಹಾಪ್ರಾಣಾಕ್ಷರಗಳು ಅಂತ ಕರೆದ್ವಿ. ಐದನೇ ಸಾಲಿನಲ್ಲಿ ಬರ್ತಕ್ಕಂಥ ಮೂಗಿನ ಸಹಾಯವಾಗಿ ಉಚ್ಚಾರಣೆ ಮಾಡತಕ್ಕಂಥ ಅಕ್ಷರಗಳನ್ನ ನಾವು ಅನುನಾಸಿಕಗಳು ಅಂತ ಹೇಳಿ ಕರೆದ್ವಿ. ಇಲ್ಲಿ ವ್ಯಂಜನಾಕ್ಷರಗಳಲ್ಲಿ ವರ್ಗೀಯ ವ್ಯಂಜನಗಳನ್ನ ನೋಡಿದ್ವಿ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಅನ್ಕೊಳ್ಬಹುದು. ಅಲ್ಪಪ್ರಾಣ, ಮಹಾಪ್ರಾಣ, ಅದಾದ್ಮೇಲೆ ಅನುನಾಸಿಕಗಳು. ಇದನ್ನ ನೋಡಿದ್ವಿ. ಅನುನಾಸಿಕದಲ್ಲಿ ಮೂಗಿನ ಸಹಾಯದ ಮೂಲಕವಾಗಿ ನಾವು ಅದನ್ನ ಉಚ್ಚಾರಣೆಯನ್ನ ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ಎರಡು ವಿಧ ಅಂತ ಹೇಳಿದ್ವಿ. ಎರಡನೇ ವಿಧ ಯಾವುದು ಅಂತ ಹೇಳಿದ್ರೆ ಅವರ್ಗೀಯ ವ್ಯಂಜನ. ಸೊ ಅಲ್ಲಿ ವರ್ಗಗಳು ಇದ್ದಿದ್ರಿಂದ ಅದನ್ನ ವರ್ಗಾಕ್ಷರಗಳು ಅಂತ ಕರೆದ್ವಿ, ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರೆದ್ವಿ. ಇಲ್ಲಿ ಯಾವುದೇ ವರ್ಗ ಅನ್ನೋದನ್ನ ಈ ಅಕ್ಷರಗಳಿಗೆ ನಾವು ತೋರ್ಪಡಿಸಿಲ್ಲ. ಯಾಕೆ? ಯಾ ಅಂತ ಹೇಳಿದಾಗ ಇದೇ ಒಂದ್ ರೀತಿ ವರ್ಗದ ತರ ಕಾಣುತ್ತೆ, ರಾ ಅನ್ನೋದೇ ಒಂದ್ ರೀತಿ ಕಾಣುತ್ತೆ, ಲಾ ಅನ್ನೋದೇ ಒಂದ್ ರೀತಿ ಕಾಣುತ್ತೆ. ಇದನ್ನ ಒಂದು ವರ್ಗಕ್ಕೆ ಸೇರ್ಸೋದಕ್ಕೆ ಆಗೋದಿಲ್ಲ. ಯ, ರ, ಲ, ವ, ಶ ಅಂದ್ರೆ ನಮ್ಮ ಬಾಯಿಯು ಕೂಡ ಒಂದೊಂದು ರೀತಿಯಲ್ಲಿರ್ತಕ್ಕಂಥ ಆಕ್ಟಿವ್ ಅನ್ನ ತೋರಿಸ್ತಾ ಹೋಗುತ್ತೆ. ಯಾ ಅಂದಾಗ ಒಂದ್ ರೀತಿ, ರಾ ಅಂದಾಗ ಒಂದ್ ರೀತಿ, ಲಾ ಅಂದಾಗ ಒಂದ್ ರೀತಿ, ವ, ಶ, ಶ, ಸ ಈ ತರ ಬೇರೆ ಬೇರೆ ಅಕ್ಷರಗಳನ್ನ ಗುರುತಿಸ್ತಾ ಹೋಗುತ್ತೆ. ಆದ್ರಿಂದ ಇವಕ್ಕೆ ವರ್ಗಾಕ್ಷರಗಳು ಅಂತ ಹೇಳಿ ಗುರುತಿಸೋದಿಲ್ಲ, ಇವನ್ನ ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಗುರುತಿಸ್ತೀವಿ. ಇದರಲ್ಲಿ ಒಟ್ಟು ಒಂಬತ್ತು ಅಕ್ಷರಗಳನ್ನ ಗುರುತಿಸ್ತೀವಿ. ಹಾಗಾದ್ರೆ ವ್ಯಂಜನಗಳು ಎಷ್ಟಾಯ್ತು ಅಂತ ಹೇಳಿದ್ರೆ ಇಪ್ಪತ್ತೈದು ಪ್ಲಸ್ ಒಂಬತ್ತು ಒಟ್ಟು ಮೂವತ್ನಾಲ್ಕು ವ್ಯಂಜನಾಕ್ಷರಗಳನ್ನು ನಾವು ಗುರುತಿಸಿದ್ದೀವಿ. ನೆಕ್ಸ್ಟ್ ಗುಣಿತಾಕ್ಷರಗಳು ಅಂತ ಹೇಳಿ ಕರೆಯೋಣ. ಏನು ಇದು ನೆಕ್ಸ್ಟ್ ಟಾಪಿಕ್ ಯಾವುದು? ಗುಣಿತಾಕ್ಷರಗಳು. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಪೂರ್ಣಾಕ್ಷರಕ್ಕೆ ಗುರು ಗುಣಿತಾಕ್ಷರ ಅಂತ ಹೇಳಿ ಕರಿತೀವಿ. ಅಂದ್ರೆ ಒಂದು ವ್ಯಂಜನ ಇರಬೇಕು, ಅದಕ್ಕೆ ಒಂದು ಸ್ವರ ಸೇರಬೇಕು, ಸ್ವರ ಸೇರಿದ್ಮೇಲೆ ಪೂರ್ಣಾಕ್ಷರ ಆಗ್ಬೇಕು. ಅಂದ್ರೆ ಒಂದ್ ರೀತಿ ಸ್ವರಗಳು, ಇದು ಸ್ವರ ಅಂದ್ರೆ ಪೂರ್ಣಾಕ್ಷರ ಅಂತ ಹೇಳಿ ಕರೆದ್ವಿ ಅಲ್ವಾ? ಹಾಗೆ ಇಲ್ಲಿ ವ್ಯಂಜನ ಇದೆಯಲ್ಲ, ಇದನ್ನ ಪೂರ್ಣಾಕ್ಷರ ಮಾಡ್ಬೇಕು. ಪೂರ್ಣಾಕ್ಷರ ಯಾವಾಗ ಮಾಡ್ತೀವಿ? ಕ ಪ್ಲಸ್ ಆ ಅಂತ ಹೇಳಿದ್ರೆ ಕ, ಇದು ಪೂರ್ಣಾಕ್ಷರ, ಇದನ್ನೇ ಗುಣಿತಾಕ್ಷರ ಅಂತ ಹೇಳಿ ಕರಿತೀವಿ. ಈಗ ಪ ಅನ್ನೋದು ಏನಾಗಿದೆ? ಇದು ಅರ್ಧಾಕ್ಷರ ವ್ಯಂಜನ ಇದು. ಇದಕ್ಕೆ ಆ ಅನ್ನೋದನ್ನ ಸೇರಿಸಿದಾಗ ಏನಾಗುತ್ತೆ? ಪ ದೀರ್ಘ ಆಯ್ತು. ಈ ದೀರ್ಘ ಆಯ್ತು ಅಂತ ಹೇಳಿದ್ರೆ ಇದಕ್ಕೊಂದು ಅರ್ಥ ಬಂತು. ಸೊ ಇದನ್ನೇ ನಾವೇನಂತ ಕರಿತಿದ್ದೀವಿ? ಗುಣಿತಾಕ್ಷರ ಅಥವಾ ಪೂರ್ಣಾಕ್ಷರ ಅಂತ ಹೇಳಿ ಕರಿತೀವಿ. ಇನ್ನು ಒಟ್ಟಿದ್ರಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಮೂವತ್ನಾಲ್ಕು ಅಕ್ಷರಗಳು ಬರ್ತವೆ. ಮೂವತ್ನಾಲ್ಕು ಅಕ್ಷರಗಳಿಗೆ ಹದಿಮೂರು ಸ್ವರಗಳನ್ನ ಸೇರಿದಾಗ ಟೋಟಲ್ ನಾನೂರ ನಲವತ್ತೆರಡು ಗುಣಿತಾಕ್ಷರಗಳನ್ನ ನಾವು ನೋಡ್ತಾ ಹೋಗ್ತೀವಿ, ಇನ್ the sense ಕಾಗುಣಿತ.
ಸೊ ಕ ಗುಣಿತ ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕ, ಕ ಪ್ಲಸ್ ಇ ಕಿ, ಇದನ್ನ ಗುಣಿತಾಕ್ಷರಗಳು ಅಂತ ಹೇಳಿ ನಾವು ಗುರುತಿಸ್ತಾ ಹೋಗ್ತೀವಿ. ಅಂದ್ರೆ ಇಲ್ಲಿ ಒಂದು ವ್ಯಂಜನ ಒಂದು ಸ್ವರ ಸೇರಿದಾಗ ಪೂರ್ಣಾಕ್ಷರ ಆಗಬೇಕು. ಆ ಪೂರ್ಣಾಕ್ಷರ ಆಗ್ತಕ್ಕಂಥದ್ದನ್ನ ನಾವು ಗುಣಿತಾಕ್ಷರ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಯಾವುದು? ಸಂಯುಕ್ತಾಕ್ಷರಗಳು ಅಂತ ಹೇಳಿ ಕರಿತೀವಿ. ಸಂಯುಕ್ತಾಕ್ಷರಗಳು ಏನು ವಿಶೇಷತೆ ಅಥವಾ ಅಂದ್ರೆ ಏನು ಅಂತ ಹೇಳಿದ್ರೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ವ್ಯಂಜನಗಳಿದ್ದು ಒಂದು ಸ್ವರ ಸೇರ್ಬೇಕು. ಎರಡು ವ್ಯಂಜನಗಳು, ಈಗ ಕ ಪ್ಲಸ್ ಕ ಪ್ಲಸ್ ಆ, ಇದನ್ನ ನಾವು ಕ ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ವ್ಯಂಜನ ಇದ್ದು ಅದಕ್ಕೆ ಒಂದು ಸರ ಒಂದು ಸ್ವರ ಸೇರ್ಬೇಕು. ಅಲ್ಲಿ ಗುಣಿತಾಕ್ಷರದಲ್ಲಿ ಏನಿತ್ತು, ಒಂದು ವ್ಯಂಜನ ಒಂದು ಸ್ವರ ಸೇರ್ಕೊಂಡಾಗ ಅದು ಗುಣಿತಾಕ್ಷರ. ಸಂಯುಕ್ತಾಕ್ಷರದಲ್ಲಿ ಎರಡು ವ್ಯಂಜನ ಒಂದು ಸ್ವರ ಸೇರ್ಕೊಂಡಾಗ ಅದನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ, ಅಥವಾ ಇದನ್ನ ದ್ವಿತ್ವ ಅಂತ ಹೇಳಿ ಕರಿತೀವಿ, ಇಲ್ಲ ಅಂತ ಹೇಳಿದ್ರೆ ಒತ್ತಕ್ಷರಗಳು ಅಂತ ಕರಿತೀವಿ. ಒತ್ತಕ್ಷರಗಳು ಹಿಂಗೆ ಕ ಪ್ಲಸ್ ಕ ಪ್ಲಸ್ ಆ, ಇದನ್ನ ಖ ಅಂತ ಹೇಳಿ ಕರಿತೀವಿ. ಈ ತರ ಇವನ್ನೇ ನಾವು ಸಂಯುಕ್ತಾಕ್ಷರಗಳು ಅಂತ ಹೇಳಿ ಕರಿತೀವಿ. ಇಂತಹ ಸಂಯುಕ್ತಾಕ್ಷರಗಳಲ್ಲಿ ನಾವು ಎರಡು ರೀತಿಯನ್ನ ಕಾಣ್ತೀವಿ, ಎರಡು ವಿಧಗಳನ್ನ ಕಾಣ್ತೀವಿ. ಮೊದಲನೇ ವಿಧ ಯಾವುದು? ಸಜಾತಿಯ ಸಂಯುಕ್ತಾಕ್ಷರ. ಏನ್ ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿದ್ರೆ, ಒಂದೇ ಜಾತಿಯ ಎರಡು ವ್ಯಂಜನಗಳು ಬಂದು ಒಂದು ಸ್ವರದಿಂದ ಸೇರಿ ಆಗಿರ್ತಕ್ಕಂಥದ್ದನ್ನ ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ಇಷ್ಟೊತ್ತು ನಾನು ತೋರಿಸಿದ್ದು ನಿಮಗೆ ಪೂರ್ತಿಯಾಗಿ ಸಜಾತಿಯ ಸಂಯುಕ್ತಾಕ್ಷರವನ್ನೇ ನಾನು ತೋರಿಸಿದ್ದು. ಹೆಂಗೆ ನೋಡಿ, ಖ ಖ ಪ್ಲಸ್ ಖ ಆ is equal to ಖಾಗೆ ಕಾವತ್ತೆ ಬರಬೇಕು. ಅಂದ್ರೆ ಯಾವ ಒಂದು ವ್ಯಂಜನವನ್ನ ಬಳಸಿರ್ತೀವೋ ಅದೇ ವ್ಯಂಜನದ ಅಕ್ಷರ ಬರಬೇಕು. ಅದನ್ನೇ ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ಅಂದ್ರೆ ಎರಡು ವ್ಯಂಜನ, ಕ ಅಂತಕ್ಕಂಥದ್ದು ಎರಡು ವ್ಯಂಜನ ಇದೆ, ಎರಡು ವ್ಯಂಜನ ಬಂದು ಅದಕ್ಕೊಂದು ಸ್ವರವನ್ನ ಸೇರಿಸಿದೀವಿ. ಸ್ವರ ಬಂದ ತಕ್ಷಣ ಅದೇನಾಯ್ತು, ಖ ಆಯ್ತು. ಇದನ್ನ ನಾವು ಸ್ವಜಾತಿಯ ಸಂಯುಕ್ತಾಕ್ಷರ, ಒಂದೇ ಜಾತಿಯ ಎರಡು ವ್ಯಂಜನಗಳು ಒಂದು ಸ್ವರದೊಂದಿಗೆ ಸೇರಿ ಆಗ್ತಕ್ಕಂಥ ಅಕ್ಷರಗಳನ್ನ ಸಜಾತಿ. ಈಗ ಕಾಗೆ ಸಣ್ಣ ಈ ದೊಡ್ಡ ಕಾ ಬರೆದ್ಬಿಟ್ರೆ ಇದು ಸಜಾತಿ ಆಗೋದಿಲ್ಲ, ಇದು ವಿಜಾತಿ ಆಗೋಗುತ್ತೆ. ಈಗ ಪಾಗೆ ಭಾವತ್ ಬಂದ್ಬಿಡ್ತು ಅಂತ ಹೇಳಿದ್ರೆ ಇದು ವಿಜಾತಿ. ಅದ್ರ ಬದಲು ಬರೀ ಪಾಗೆ ಪಾವತೆ ಬಂದ್ಬಿಡ್ತು ಅಂತ ಹೇಳಿದ್ರೆ ಅದನ್ನ ಸಜಾತಿ ಅಂತ ಹೇಳಿ ಕರಿತೀವಿ. ಸಜಾತಿ ಆಗ್ಬೇಕು ಅಂತ ಹೇಳಿದ್ರೆ ಅದೇ ವ್ಯಂಜನದ ಒತ್ತಕ್ಷರ ಬರಬೇಕು ಅಂತ ಹೇಳಿದ್ರೆ ಅದನ್ನೇ ಇನ್ನೊಂದ್ಸಲ ಬಳಸಿರ್ಬೇಕು, ಎರಡು ಸಲ ಬಳಸಬೇಕು. ಅದನ್ನ ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ವಿಜಾತಿಯ ಸಂಯುಕ್ತಾಕ್ಷರಗಳು ಅಂದ್ರೆ ಇಲ್ಲಿ ಎರಡು ಬೇರೆ ಬೇರೆ ಎರಡು ವ್ಯಂಜನಗಳು ಸೇರ್ಕೊಳ್ಬೇಕು. ಈಗ ಪ, ಆಮೇಲೆ ವ, ಆಮೇಲೆ ಆ, ಇದನ್ನ ಪಾಗೆ ವಾವತ್ತು. ಅರ್ಥ ಆಯ್ತಾ? ಸೊ ಇಲ್ಲಿ ಇದೊಂದು ವ್ಯಂಜನ, ಇದೊಂದು ವ್ಯಂಜನ, ಒಂದು ಸ್ವರ. ಇದೇನಾಗಿದೆ? ಪಾಗೆ ಪಾವತ್ ಬಂದಿಲ್ಲ, ಪಾಗೆ ವಾವತ್ ಬಂದಿದೆ. ಅರ್ಥ ಆಗ್ತಿದ್ಯಾ? ಇಲ್ಲ ಅಂತ ಹೇಳಿದ್ರೆ ಈಗ ಗಾಗೆ ದೊಡ್ಡ ಗ ಏನಾಗಿದೆ? ಸಂಯುಕ್ತ ಅಕ್ಷರವಾಗಿ ಮಾಡ್ಬೇಕು ಅಂತ ಹೇಳಿದಾಗ ಇಲ್ಲಿ ಘ ಪ್ಲಸ್ ಘ, ದೊಡ್ಡ ಗ, ಆಮೇಲೆ ಆ, ಅವಾಗ ಗಾಗೆ ಸ ದೊಡ್ಡ ಗ ಏನಾಗಿದೆ? ಒತ್ತಕ್ಷರವಾಗಿ ಬಂದಿದೆ. ಇದನ್ನ ನಾವು ವಿಜಾತಿ ಅಂತ ಹೇಳಿ ಕರಿತೀವಿ. ಸೊ ಸಜಾತಿ ಅಂತ ಹೇಳಿದಾಗ ಅದೇ ವ್ಯಂಜನದ ಅಕ್ಷರ ಬರಬೇಕು, ವಿಜಾತಿ ಅಂತ ಹೇಳಿದಾಗ ಅದೇ ವ್ಯಂಜನದ ಇನ್ನೊಂದು ಅಕ್ಷರ ಬರಬೇಕು ಅಥವಾ ಇನ್ನೊಂದು ವ್ಯಂಜನ ಬರಬೇಕು. ಅದನ್ನೇ ನಾವಿಲ್ಲಿ ಏನಂತ ಕರಿತೀವಿ? ವಿಜಾತಿಯ ಸಂಯುಕ್ತಾಕ್ಷರಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇವತ್ತಿನ ತರಗತಿಯಲ್ಲಿ ನಾವೇನೇನ್ ನೋಡಿದ್ವಿ ಅಂತ ಹೇಳಿದ್ರೆ ಸ್ವರಗಳನ್ನ ನೋಡಿದ್ವಿ, ಅದಾದ್ಮೇಲೆ ವ್ಯಂಜನಗಳನ್ನ ನೋಡಿದ್ವಿ, ಅದಾದ್ಮೇಲೆ ಅವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನದಲ್ಲಿ ಯಾವ್ಯಾವ ವಿಧಗಳಿದಾವೆ ಅಥವಾ ವ್ಯಂಜನಗಳಲ್ಲಿ ಯಾವ್ಯಾವ ವಿಧಗಳಿದಾವೆ, ಸ್ವರಗಳಲ್ಲಿ ಯಾವ ಯಾವ ವಿಧಗಳಿದ್ದಾವೆ ಅನ್ನೋದನ್ನ ಇವತ್ತಿನ ತರಗತಿಯಲ್ಲಿ ನಾವು ನೋಡ್ಕೊಂಡಿದ್ದೇವೆ. ಒಂದು ಹಂತಕ್ಕೆ ಅಕ್ಷರಮಾಲೆಯ ಭಾಗ ಇವತ್ತಿನ ತರಗತಿಯಲ್ಲಿ ಮುಗ್ದಿದೆ ಅಂತ ಅನ್ಕೊಳ್ಬೋದು. ಸೊ ನಾಳಿನ ತರಗತಿಯಲ್ಲಿ ಏನು ಅಂತ ಹೇಳಿದ್ರೆ ಒಂದ್ ಐದು ನಿಮಿಷ ಎಲ್ಲ ಸ್ಟಾರ್ಟಿಂಗ್ ಕ್ಲಾಸಿಂದ ಎರಡು ಕ್ಲಾಸ್ ಏನಾಗಿದೆಯಲ್ಲ, ಎರಡು ಕ್ಲಾಸ್ದನ್ನ ನಾವು ರಿವಿಷನ್ ಮಾಡೋದ್ರ ಮೂಲಕವಾಗಿ ಮುಂದಿನ ಒಂದು ಟಾಪಿಕ್ಗೆ, ಹೊಸ ಟಾಪಿಕ್ಗೆ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಸೊ I hope ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. Okay, thank you.